ಈಗ ಒಬ್ಬ ರೈತ ಇಷ್ಟಿನಿಂದ ಎಲ್ಲಾದರೂ ರೈತನಿಗೆ ಅವಕಾಶ ಕೊಟ್ಟಿದ್ರಾ ಯಾವುದೇ ಚಾನಲಲ್ಲಾಗಲಿ? ಏನೇ ಸರ್ ಕೊಟ್ಟಿದ್ರಾ ಸರ್? ಇವಾಗ ಅದು ಬಿಗ್ ಬಾಸ್ ಅನ್ನೋ ದೊಡ್ಡ ವೇದಿಕೆಗೆ ಇವ್ರನ್ನ ಗುರುತಿಸಿ ಒಂದು Hallikar ಉಳಿಸ್ತಾವ್ರೆ ಅಂತ, ಅದು Hallikar Varthur Santhosh. ಆ ದುಡ್ಡು ನಾನು ಬಳಕ್ ಸ್ವಂತಕ್ಕೆ ಬಳಸ್ಕೊಳಲ್ಲ, Hallikar ರೇಸ್ ಮಾಡ್ತೀನಿ, ಇವು ಆಶ್ರಮಗಳಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡ್ಬೋದು ನೀವು ಅಲ್ಲಿ ಇದರಲ್ಲ ಬರ್ತಾ ಇದೆ ಆಶ್ರಮಕ್ಕೆ ಇದಕ್ಕೆ ಹಾಕ್ತೀನಿ ಅಂತ. ಯಾ ಅಲ್ಲಿ ಹೋಗಿರೋ ಕಂಟೆಸ್ಟೆಂಟ್ ಎಲ್ಲ ಅವ್ರು ಅವ್ರ ಸ್ವಂತಕ್ಕೆ ಉಪಯೋಗಿಸ್ಕೊಳಕ್ಕೆ ಇದು ಮಾಡ್ತಿದ್ದಾರೆ ಇವರು. ಅದು ನಮಸ್ತೆ, ಮೊದಲು ನನ್ನ ಹೆಸರು ರಾಕೇಶ್ ಅಂತ, Varthur Santhosh ಅವ್ರ ಸ್ನೇಹಿತರೆ, ಫ್ರೆಂಡೇ, ಅಂದರೆ ಎತ್ ಫ್ರೆಂಡು, ಓರಿಗಳಿಂದ ಫ್ರೆಂಡ್ ಆಗಿರೋದು. ಅದರಿಂದ ಸರ್ ಇವತ್ತು ಸೇರೋದಿಲ್ಲ ಉದ್ದೇಶ ಏನು ಅಂದರೆ, ಈ ಇಷ್ಟಿನಿಂದ ನೂರು ದಿನದಿಂದ ಬಿಗ್ ಬಾಸಲ್ಲಿದ್ದರು ಅವರು. ಇವ ಇನ್ನು ಮೂರು ದಿನ ಕಳೆದ್ರೆ ಫಿನಾಲೆ, ಫಿನಾಲೆಗೆ ವಾರಕ್ಕೆ ಬಂದಿದ್ದಾರೆ. ಅದರಿಂದ ಅವ್ರ ಸ್ನೇಹಿತರುಗಳು ಎಲ್ಲ ಸೇರಿ ಇವತ್ತು ಅವ್ರ ವರ್ತೂರಲ್ಲಿ ರ್ಯಾಲಿ ಮಾಡಿದ್ರು. ಅವ್ರ ಎತ್ತುಗಳು ಬೈಕ್ ರ್ಯಾಲಿ ಎಲ್ಲ ಅಂತ ರ್ಯಾಲಿ ಮಾಡಿದ್ರಿ, ಅವ್ರು ಫಿನಾಲೆಗೆ ಹೋಗಿದ್ದಾರೆ ಅಂತ. ಒಟ್ಟು ಇದೆಲ್ಲ ಸ್ವಲ್ಪ ಪ್ರಚಾರ ಥರ ನಾವು ಇಲ್ಲಿ ಇದು ಮಾಡಿದ್ರಿ. ಅದರಿಂದ ಸರ್ ಇವತ್ತು ಸೇರಿರೋದು ಇಲ್ಲಿ. ಪ್ರಚಾರ ಅವಶ್ಯಕತೆ ಇದೆಯಲ್ಲ, ಅವ್ರು ಆಲ್ರೆಡಿ ಕರ್ನಾಟಕದ ಎಲ್ಲ ರೈತರ ಮನೇಲಿ ಎಲ್ಲ ತಲುಪಿದ್ದಾರೆ ಆವಾಗಲೇ. ರೈತ ಅಂದರೆ Varthur Santhosh ಅಂತ ಎಲ್ಲ ಅಪ್ರೂವ್ ಮಾಡ್ಕೊಂಡಿದ್ದಾರೆ ಅವರು. ಸರ್ ಈಗ ಇದೇ Hallikar ಅನ್ನೋದು ಐದರಿಂದ ಐದು ಆರು ವರ್ಷ ಹಿಂದೆಗಡೆ ಒಬ್ರಿಗೂ ಗೊತ್ತಿರಲಿಲ್ಲ, ಇದು ನಶಿಸಿ ಹೋಗ್ತಾಯಿತ್ತು. ಅವ್ರು ಹೇಳ್ದಂಗೆ ಇಲ್ದಂಗೆ ಸಂತತಿನೇ ಕಮ್ಮಿ ಆಗ್ತಾ ಹೋಗ್ತಾಯಿತ್ತು. ಇವ್ರು ಯಾವಾಗ ಯೂಟ್ಯೂಬ್ಗಳ ಮೂಲಕ ಸ್ವಲ್ಪ ಪ್ರಚಾರ ಮಾಡಿದ್ರ Hallikar ಅದು ನಮ್ಮ ದೇಶಿ ತಳಿ, ಇದ್ರ ಬಾ ಇದು ಸ್ಟ್ಯಾಂಪ್ ಎಲ್ಲ ಇದರಲ್ಲಿದೆ ಅಂತ ಯಾವಾಗ ಇದು ಮಾಡೋದು ಪ್ರಚಾರ ಮಾಡಿದ್ರ, ಅದು ಅವಾಗಿಂದ ಒಬ್ಬ ಯೂತು, ಕಾಲೇಜ್ ಯೂತಿಂದ ವಯಸ್ಸಾಗಿರೋ ಗಂಟ ಬಿಟ್ಟಿರೋರನ್ನು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದರಿಂದ ಯಾಕೆ ಸರ್ ಗೆಲ್ಲಬಾರ್ದು? ಈಗ ಒಬ್ಬ ರೈತ ಇಷ್ಟಿನಿಂದ ಎಲ್ಲಾದರೂ ರೈತನಿಗೆ ಅವಕಾಶ ಕೊಟ್ಟಿದ್ರಾ ಯಾವುದೇ ಚಾನಲಲ್ಲಾಗಲಿ? ಏನೇ ಸರ್ ಕೊಟ್ಟಿದ್ರಾ ಸರ್? ಇವಾಗ ಅದು ಬಿಗ್ ಬಾಸ್ ಅನ್ನೋ ದೊಡ್ಡ ವೇದಿಕೆಗೆ ಇವ್ರನ್ನ ಗುರುತಿಸಿ ಒಂದು Hallikar ಉಳಿಸ್ತಾವ್ರೆ ಅಂತ, ಅದು Hallikar Varthur Santhosh, Hallikar Odeya ಅಂತಲೇ ಫೇಮಸ್ ಆಗಿರೋ ಸಂತೋಷ್ ಅವ್ರನ್ನ ಆಯ್ಕೆ ಮಾಡಿ ಇದು ಮಾಡಿದಾರೆ. ಅದರಿಂದ ಯಾಕೆ ಸರ್ ಗೆಲ್ಲಬಾರ್ದು? ಒಂದು ತಳಿ ಅಭಿವೃದ್ಧಿಗೋಸ್ಕರ ನಿಂತ್ಕೊಂಡು ಮಾಡ್ತಿದ್ದಾರೆ, ಅವ್ರೇನು ಮನೆಗೋಸ್ಕರ ಮಾಡ್ಕಂತಿಲ್ಲ. ಅವ್ರದ್ದೊಂದು ತಳಿ Hallikar ನಮ್ಮ ದೇಶಿ ತಳಿ ಅಭಿವೃದ್ಧಿ ಆಗಬೇಕು ಅಂತ ಅವ್ರ ಕಾನ್ಸೆಪ್ಟು. ಅದರಿಂದ ಅವ್ರು ಗೆಲ್ಲೇಬೇಕು ಸರ್. ಸರ್ ಎಲ್ಲರಿಗೂ ಹೇಳ್ತಾ ಇದ್ದೀರಿ, ಆದರೆ ಆಲ್ಮೋಸ್ಟ್ ನಾವು ಹೇಳೋಕ್ಕಿಂತ ಮುಂಚೆ ಅವರೇ ನಾವು ಹಾಕಿದ್ದೀರಿ ಅಂತ ಅವರೇ ಹೇಳ್ತಾರೆ. ಅದೊಂದು ಖುಷಿ ನಮಗೆ. ಯಾ ಸರ್ ಈಗ ಇಷ್ಟು ಜನ ಕಂಟೆಸ್ಟೆಂಟ್ ಇದ್ದಾರೆ, ಅವ್ರಿಗೆಲ್ಲ ಅವ್ರ ಅಭಿಮಾನಿಗಳು ಅಂತ ಅವ್ರು ಇದು ಮಾಡ್ತಿದ್ದಾರೆ. ಇವ್ರಿಗೆ ಆಗ್ತಾ ಇರೋ ಪ್ರತಿಯೊಬ್ಬ ವೋಟರ್ಸೂ ಒಬ್ಬ ಯೂತು, ರೈತರು, ರೈತರ ಮಕ್ಕಳು ಒಬ್ಬ ಆಗ್ತಾಯಿದ್ದಾರೆ. ಇಡೀ ಆಲ್ ಓವರ್ ಕರ್ನಾಟಕ ರೈತರು, ರೈತರ ಮಕ್ಕಳು ಇವ್ರಿಗೆ ಬಿಟ್ಟರೆ ಬೇರೆ ಯಾರಿಗೂ ಆಗ್ತಾಯಿಲ್ಲ ಸರ್. ಅದು ಇವ್ರು ಏನು ಹೇಳಿದ್ದಾರೆ, ನಾನೇನು ಬಿಗ್ ಬಾಸ್ ಗೆದ್ದು ಬಂದರೆ Hallikar ರೇಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬೆಂಗಳೂರು ರೇಸ್ ಲಾಸ್ಟ್ ಟೈಮ್ ಮಾಡಿದರೆ ಈಗ ಸರಿನೂ ಮಾಡೇ ಮಾಡ್ತೀನಿ, ರೇಸ್ ಗೆದ್ದು ಬಂದರೆ ಅದು ಆ ದುಡ್ಡು ನಾನು ಬಳಕ್ ಸ್ವಂತಕ್ಕೆ ಬಳಸ್ಕೊಳಲ್ಲ, Hallikar ರೇಸ್ ಮಾಡ್ತೀನಿ, ಇವು ಆಶ್ರಮಗಳಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡ್ಬೋದು ನೀವು ಅಲ್ಲಿ ಇದರಲ್ಲ ಬರ್ತಾಯಿದೆ ಆಶ್ರಮಕ್ಕೆ ಇದಕ್ಕೆ ಹಾಕ್ತೀನಿ ಅಂತ. ಯಾ ಅಲ್ಲಿ ಹೋಗಿರೋ ಕಂಟೆಸ್ಟೆಂಟ್ ಎಲ್ಲ ಅವ್ರು ಅವ್ರ ಸ್ವಂತಕ್ಕೆ ಉಪಯೋಗಿಸ್ಕೊಳಕ್ಕೆ ಇದು ಮಾಡ್ತಿದ್ದಾರೆ ಇವರು. ಅದು ನೂರು ದಿನ ಇಲ್ಲಿ ನೋಡಿ, ಎರಡು ಜೊತೆ ಎತ್ತು ಅಲ್ಲೋ ಒಂದು ಜೊತೆ ಇದ್ದಾವೆ, ಎರಡು ಜೊತೆ ಎತ್ತು ಒಂದು ಒಂಟಿ ಹಸು ಎಲ್ಲ ಬಿಟ್ಟು ಏಕೆ ಅಲ್ಲಿದ್ದಾರೆ ಹೇಳಿ? ಅವ್ರು ಯಾವತ್ತು ಇಲ್ಲಿ ಇರ್ತಾರಲ್ಲ, ನಾವು ಅಂದ್ಕೊಂಡಿದ್ರಿ ಎತ್ತು ಬಿಟ್ಟು ಹೆಂಗಿರ್ತಾರೆ ಅಂತ. ಅವ್ರು ಮೊನ್ನೆ ಒಂದು ಕೇಳಿದ್ರು, ಎತ್ತು ನಮ್ಮ Hallikar ಎತ್ತು ಕರ್ಸ್ರಿ ಅಂತ. ಹ್ಞೂ ಲಾಸ್ಟ್ ಟೈಮ್ ಡ್ರೋನ್ ಕರ್ಸಿದ್ರು, ಅದೇ ಥರ ನಮ್ಮ Hallikar ಎತ್ತು ಕರ್ಸಿದ್ರು ಒಂದು ಹೆಮ್ಮೆ ಆಗುತ್ತೆ. ಅಲ್ಲೇ ಯಾರಿಗೂ ಗೊತ್ತಿರಲಿಲ್ಲ Hallikar ಅಂತ ಏನು ಅಂತ. ಆ ದೊಡ್ಡ ವೇದಿಕೆಯಲ್ಲಿ ಅಷ್ಟು ಜನ ಇದ್ದಾರೆ, ಒಬ್ರಿಗೂ ಗೊತ್ತಿರಲಿಲ್ಲ Hallikar ಅಂತ ಏನು ಅಂತ. ಇವ್ರು ಗುರುತಿಸಿ ಆ ಮಟ್ಟಕ್ಕೆ ಹೋಗಿದ್ದಾರೆ ಅಂದರೆ ಈಗ ಅವ್ರು ಕೇಳಿರೋದೊಂದು ಬೇಡಿಕೆನ ಈಡೇರಿಸಬೇಕು ಅಂತ ನಾವು ಅವ್ರ ಫ್ರೆಂಡ್ಸು ಎಲ್ಲ ಕೇಳಿ Hallikar ಪ್ರೇಮಿಗಳೆಲ್ಲ ಸೇರಿ ಕೇಳ್ತಾ ಇದ್ದೀರಿ, Hallikar ನ ಬಿಗ್ ಬಾಸ್ಗೆ ಕಳ್ ಇನ್ನು ಮೂರು ದಿನ ಇದೆ, ಇನ್ನು ಎರಡು ದಿನದಲ್ಲಿ ಕಳಿಸ್ಕೊಟ್ರೆ ಇನ್ನೂ ಒಳ್ಳೇದಲ್ಲ, ಇನ್ನೂ ಖುಷಿ ಆಗುತ್ತೆ ಅವ್ರಿಗೂ. ಅವರು ಇಷ್ಟಿಂದ ಎತ್ತು ಮಕ ನೋಡಿಲ್ಲ, ಅವ್ರು ಯಾವತ್ತೇ ಆಗಲಿ ಎತ್ತು ಮಕ ನೋಡಿದ್ದು ಎಲ್ಲಿರಲ್ಲ. ಒಂದು ಫಂಕ್ಷನ್ ಮೈಸೂರಿಗೆ ಹೋದ್ರೂ ನೈಟಾಗಿ ನೈಟೇ ಬಂದು ಎತ್ತತ್ರಕ್ಕೆ ಬಂದು ಅವ್ರ ಮನೆಗೆ ಹೋಗ್ತಾ ಇದ್ದಿದ್ದು. ನಾವು ಎಷ್ಟಾಗಿತ್ತು ಅವ್ರ ಜೊತೆ ಹೋಗಿ ಬಂದಿದ್ದೀರಿ ಸರ್. ಎಲ್ಲ ರೈತರಿಗೂ ಎಲ್ಲ ಕರ್ ಸಮಸ್ತ ಕರ್ನಾಟಕ ಜನತೆ ಕೇಳ್ಕೊಳ್ಳೋದು ಏನಂದರೆ, Varthur Santhosh ಇನ್ನೂ ಹೆಚ್ಚಿನ ಮತದಲ್ಲಿ ಸ್ಟಾರ್ಟಿಂಗ್ ಆಗ್ದಂಗೆ ಮೂವತ್ತ್ನಾಲ್ಕು ಲಕ್ಷ ಹಾಕಿದ್ರಲ್ಲ, ಅದೇ ರೀತಿ ಇನ್ನೂ ಹೆಚ್ಚಿನ ಮತಗಳು ವೋಟ್ ಮಾಡಿ ಅವ್ರಿಗೆ ಗೆಲ್ಸ್ಕೊಂಬರ್ಬೇಕು. ಸಂತೋಷ್ ಗೆದ್ರೆ ರೈತ ಗೆದ್ದಂಗೆ ಅಂತ ಹೇಳಿ ಇಷ್ಟಪಡ್ತೀನಿ ಸರ್. Jai Hallikar.